ವೀಕ್ಷಕರೇ, ಗಿಲ್ಲಿ ನಟ ಅವರ ಊರಿನ ಗೇಟಲ್ಲಿ ಇದ್ದೀವಿ. ಇಲ್ಲಿ ಸಂಭ್ರಮ ನಿಜವಾಗ್ಲೂ ಯಾವ ವಿಡಿಯೋ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಇವರು ಮಂಜಣ್ಣವ್ರು ಅಂತ ಹೇಳಿ ಊರಲ್ಲಿ ಸ್ವಲ್ಪ ಗೌರವಯುತವಾದಂತ ದೊಡ್ಡವರು. ಆದ್ರೆ ಇವತ್ತು ಚಿಕ್ಕ ಹುಡುಗರ ತರ ಕೆಲಸ ಮಾಡ್ತೀರಿ. ಹಿಂದೆ ಒಂದು ಟಾಟಾ ಏಸ್ ಇದೆ ನೋಡಿ. ನಾಳೆ ಗಿಲ್ಲಿ ನಟನ ಕರ್ಕೊಬರಕ್ ರೆಡಿ ಇರುವಂತದ್ದು. ಜೊತೆಗೆ ಇವರು ಬೊಲೆರೋ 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 ಗಾಡಿ ನಾಳೆ ಗಿಲ್ಲಿ ನಟ ಗೆದ್ದ ಮೇಲೆ ಬರುವಂತ ಅಭಿಮಾನಿಗಳಿಗೋಸ್ಕರ ಒಂದು ಸಾವಿರ ಜನಕ್ಕೆ ಒಂದು ನಾಳೆ ಅನ್ನದಾನ ಮಾಡ್ತಿದಾರಂತೆ. ನೋಡೋಣ, ಅವ್ರು ಮಾತಾಡ್ಸೋಣ, ಏನೇನ್ ಮಾಡ್ತಿದಾರೆ, ನಾಳೆ ಸಿದ್ಧತೆ ಏನಿದೆ ಅಂತ ಕೇಳೋಣ. ಬಿಸ್ಲಿದ್ರು ಕೂಡ ಹೆಂಗೆ ನಿಂತಿದ್ದಾರೆ ನೋಡಿ, ವಯಸ್ಸು ಹುಡುಗನ್ ತರ. ಬನ್ನಿ, ಅವ್ರು ಮಾತಾಡ್ಸೋಣ. ಹೆಸರು?
ಸರ್ ಮಂಜಣ್ಣ ಅನ್ಬಿಟ್ಟು.
ಮಂಜಣ್ಣ ಅವರು. ಸರ್, ಇದೇನಿದೆ ಒಂದು ಟಾಟಾ ಏಸ್ ಮುಂದೆ ನಿಂತಿದಲ್ಲ, ಏನಕ್ಕೆ ಇದೆ, ಏನಕ್ಕೆ ಏನ್ ಮಾಡ್ತಿದ್ದೀರಾ?
ಸರ್ ನಮ್ಮ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಇಂದ ಗೆದ್ ಬರ್ತಾವ್ರೆ.
ಹಾ.
ನಾಳೆ ರೋಡ್ ಶೋ ರೋಡ್ ಮೆರವಣಿಗೆ ಅನ್ಬಿಟ್ಟು ಮಳವಳ್ಳಿಲಿ ಇಟ್ಕೊಂಡಿದೀವಿ.
ಹಾ ಹಾ.
ನಮ್ಮ ದಂಡು ಮಾರಮ್ಮನ ದೇವಸ್ಥಾನದಿಂದ ಹಿಡಿದು Anandaram circle, K R T C bus stand ಇಂದ ಮುಗಿಸಿ ನಮ್ಮ ಸುಲ್ತಾನ್ ರೋಡ್ ಮಾರ್ಗವಾಗಿ ನಮ್ಮ ಬಂಡೂರ್ ಬಸವೇಶ್ವರನ ದೇವಸ್ಥಾನ ಪೂಜೆ ಮುಗಿಸಿ ದಡ್ಪುರ ಗ್ರಾಮಕ್ಕೆ ಅವ್ರ ಮನೆಗೆ ಕಳಿಸ್ಕೊಟ್ಟು ಸ್ವಾಗತ ಮಾಡಲು ಈ ರಥ ಸಿದ್ಧ ಆಯ್ತಾ ಇದೆ.
ಹಾ. ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ.
ಇದು
ಬೆಳ್ಳಿ ರಥದ ಜೊತೆಗೆ ಇದು ಕೂಡ ರೆಡಿ ಇರುತ್ತೆ ರಥ.
ಆ, ಇದು ಇರ್ತದೆ ಸರ್, ಬೆಳ್ಳಿ ರಥ ಇದು ಇರ್ತದೆ ಸರ್.
ಬೆಳ್ಳಿ ರಥ ಒಂದು ಜೊತೆಗೆ ಇದ್ರಲ್ಲೂ ಕೂಡ ಮೆರವಣಿಗೆ ಕರ್ಕೊಬತ್ತೀರಾ?
ಆ ಮೆರವಣಿಗೆ ಇರ್ತದೆ ಸರ್.
ಇದಕ್ಕೇನೇನು ರೆಡಿ ಮಾಡ್ತಾ ಇದ್ದೀರಾ ಸರ್ ಈ ಗಾಡಿಗೆ?
ಸರ್ ಸುತ್ತ ಅವ್ರ ಫ್ಲೆಕ್ಸು, ಅವ್ರ ಫೋಟೋ ಮತ್ತೆ ಅವ್ರ ಅಭಿಮಾನಿಗಳ ಫೋಟೋ, ಫ್ರಂಟು ಕೂಡ ಅವ್ರ ಫೋಟೋನೇ ಇರ್ತದೆ.
ಹಾ ಹಾ. ಹಾ. ಹಾ ಹಾ ಹಾ.
ಏನೇನ್ ಬೇಕು ಎಲ್ಲ ಹುಡುಗರೊಳ ಸೇರಿ ವಿಜೃಂಭಣೆಗೆ ಅಲಂಕಾರ ಕೂಡ ಮಾಡ್- ಮಾಡಿಸ್ತಾರೆ ಸರ್.
ಹಾ.
ಅದಕ್ಕೆ ಮಾಡಿಸ್ತಾ ಇದ್ರು.
ಮಾಡಿಸ್ತಾ ಇದ್ದೀರಾ? ಇದೆ ವೀಕ್ಷಕರೇ ನೋಡಿ, ನಾಳೆ ಬೆಳ್ಳಿ ರಥದಲ್ಲಿ ಗಿಲ್ಲಿನ ಮಳವಳ್ಳಿ ಕರ್ಕೊಬತ್ತಿದ್ದಾರೆ. ಜೊತೆಗೆ ಇದ್ರಲ್ಲೂ ಕೂಡ ಮಳವಳ್ಳಿಯಾದ್ಯಂತ ಮೆರವಣಿಗೆಯನ್ನ ಮಾಡಿಸೋದಕ್ಕೆ ಇದೊಂದು ಟಾಟಾ ಎ ಸಿ ಮಾಡಿ ರೆಡಿ ಮಾಡಿದ್ದಾರೆ. ಇದ್ ನೋಡಕ್ ಹಿಂಗಿದೆ. ನಾಳೆ ಸಿಕ್ಕಾಪಟ್ಟೆ ಗಿಲ್ಲಿ ಫೋಟೋ ಎಲ್ಲ ಹಾಕಿ ಆ, ಸಂಭ್ರಮಿಸ್ತಾರಂತೆ. ಅಣ್ಣವರು ಮಂಜಣ್ಣವ್ರು ಇದ್ದಾರೆ. ಜೊತೆಗೆ ಇವರು ನಾಳೆ ಒಂದ್ ಸಾವಿರ ಜನಕ್ಕೆ ಅನ್ನದಾನ ಕೂಡ ಮಾಡಿಸ್ತಾ ಇದಾರಂತೆ. ಅವ್ರು ಹೇಳ್ತಿರ್ಲಿಲ್ಲ, ನಾವೇ ಕೇಳೋಣ. ಸರ್, ಇದು ಅನ್ನದಾನ ಯಾವ ತರ ಮಾಡಿಸ್ತಾ ಇದ್ರಿ, ಎಲ್ಲಿ ಕೊಡ್ತಾ ಇದ್ದೀರಾ?
ಸರ್ ಅನ್ನದಾನವ ನಾವು ನಮ್ಮ ಕಲ್ಲಾರಪುರ ಗೇಟ್ ಅಲ್ಲಿ ಮಾಡಿಸ್ತಾ ಇದೀವಿ.
ಕಲ್ಲರಪುರ ಗೇಟ್ ತಲ್ಲಿ
ಬರುವಂತ ನಮ್ಮ ಗಿಲ್ಲಿ ಅಭಿಮಾನಿಗಳಿಗೆ ತುಂಬಾ ದಣವಾಗಿರ್ತದೆ.
ಹಾ ಹಾ ಹಾ.
ಗಿಲ್ಲಿ ಗಿಲ್ಲಿ ಅಂತ ಕೂಗಿ
ಎಷ್ಟೋ ದಿವ್ಸ ನಾಲ್ಕು ತಿಂಗಳಿಂದ ಕೂಗ್ ಕೂಗ್ ಸಾಕಾಗ್ಬಿಟ್ಟದೆ.
ನಾಲ್ಕು ತಿಂಗಳಿಂದ ಮೊಬೈಲ್ ಅಲ್ಲಿ ಕೂಗಿ ಅಲ್ಲಿ ಕೂಗಿ ಇಲ್ಲಿ ಕೂಗಿ ಸಾಕಾಗ್ಲಿ ಅನ್ಬಿಟ್ಟು ಸ್ವಲ್ಪ ಹೊಟ್ಟೆ ದಿಂಡಾಲಿ ಅನ್ಬಿಟ್ಟು ಕೂಗೋಕೆ ಮುಂದಕ್ಕೆ
ಹಾ ಹಾ ಹಾ. ಓ, ಅಂದ್ರೆ ನೀವು ಫೈನಲ್ ಅಲ್ಲ, ಇನ್ನೂ ಕೂಗ್ಲಿ ಅಂತಲೇ ಕೊಡ್ತಾ ಇರೋದು
ಆ, ಅದಕ್ಕೆ ಮಧ್ಯದಲ್ಲಿ ಕೊಡ್ತಾ ಇದೀವಿ ಸರ್.
ಕಲ್ಲರಪುರ ಗೇಟ್ ಮಧ್ಯದಲ್ಲಿ.
ಕಲ್ಲಾರಪುರ ಗೇಟ್ ಮಧ್ಯದಲ್ಲಿ ಸ್ವಲ್ಪ ಎನರ್ಜಿ ಇರ್ಲಿ ಅಭಿಮಾನಿಗಳಿಗೆ ಅನ್ಬಿಟ್ಟು ಊಟ ಕೂಡ ಏರ್ಪಾಡು ಮಾಡಿದೀವಿ
ಹಾ ಹಾ. ಹಾ ಹಾ. ಸರ್, ನಾಳೆ ಏನಿರುತ್ತೆ ಸರ್? ಒಂದ್ ಸಾವಿರ ಜನಕ್ಕೆ ಅಂದ್ರೆ ಸಾಮಾನ್ಯ ಅಲ್ಲ. ಎಷ್ಟು ಅಕ್ಕಿ ಬಳಸ್ತಾ ಇದ್ದೀರಾ, ಎಷ್ಟು ಯಾವ ತರ ರೈಸ್ ಭಾತ ಏನ್ ಮಾಡ್ತಾ ಇದ್ದೀರಿ?
ಸರ್. ಅದ ಅದು ಬರ್ ಹಂಗೆ ಹೇಳಕ್ ಬರಲ್ಲ ಸರ್.
ಹಾ.
ಒಂದ್ ಅಂದಾಜು ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು.
ಹ್ಮ್ ಹ್ಮ್.
ಅಂದಾಜ್ನಲ್ಲಿ ಒಂದು ಲಿಮಿಟ್ ಇರಲ್ಲ ಸರ್ ಇವತ್ತುವೆ.
ಇರಲ್ಲ, ಒಂದ್ ಸಾವಿರಕ್ಕೂ ಜಾಸ್ತಿ ಆಗ್ಬೋದು.
ಇರಲ್ಲ, ಇರ್ಬೋದು. ನಮ್ದು ಏನಿರ್ತದೆ ಅಭಿಮಾನಿಗಳು ಬರ್ತಾ ಇರೋರ್ಗೆ ಒಂದ್ ಸ್ವಲ್ಪ ಕೊಡ್ತಾ ಇರೋದೆ.
ಬರ್ತಾ ಇದ್ರೆ ಇನ್ನೂ ಮಾಡ್ಕೊಡ್ತೀರಾ ಸರ್?
ಆ
ಆಮೇಲೆ ಇನ್ನೊಂದು ಸರ್, ಈಗ ಎಷ್ಟು ಗಂಟೆಗೆ ಅನ್ನದಾನ ಶುರು ಆಗುತ್ತೆ ನಿಮ್ದು?
ಸೊ ಒಂದ್ ಅಂದಾಜು ನೋಡ್ತೀವಿ ಸರ್, ನಮ್ಮ ಮೆರವಣಿಗೆ ಯಾವ ಯಾವ ಸ್ಟೇಜಲ್ಲಿ ಬರ್ಬೋದು, ಜನಗಳು ಯಾವ ಮಟ್ಟಕ್ಕೆ ಸೇರ್ಬೋದು, ಈ ಒಂದು ವೇಳೆಯಲ್ಲಿ ಈ ಈ- ಈ ಟೈಮ್ ಕೊಡ್ಬೋದು ಪ್ರಸಾದವಾ ಇಲ್ಲ ಒಂದು ಅನ್ನ ಸಂಭ್ರಮ ಮಾಡ್ಬೋದು ಅನ್ನೋ ಪೊಸಿಷನ್ ನೋಡ್ಬಿಟ್ಟು ಮಾಡ್ತಾ ಇರ್ತೀವಿ ಸರ್.
ಹಾ. ಹಾ ಹಾ. ಹ್ಮ್ ಹ್ಮ್. ನಿಮ್ ಬಾಯಲ್ಲಿ ಬರ್ತದ ಪ್ರಸಾದ ಅಂತಂದ್ರೆ ಇದು ಗಿಲ್ಲಿ ಪ್ರಸಾದ ಅಲ್ಲ, ನಟರಾಜನ ಪ್ರಸಾದ.
ನಟರಾಜಂದೇ ಪ್ರಸಾದ ಸರ್, ಭಗವಂತನೇ
ಆ ನಟರಾಜ ಅಂದ್ರೆ ಭಗವಂತ. ಆ ಭಗವಂತನ ಅವರಲ್ಲಿ ಸೇರ್ಬಿಟ್ಟಿರೋದಕ್ಕೆ ಎಷ್ಟು ಪ್ರಸಿದ್ಧಿ ಆಗಿದೆ.
ಸರ್. ಅವರು ಭಗವಂತ ಆಗಿರೋದು ಅವ್ರ ಮನ್ಸಲ್ಲಿರುವ ನಿಷ್ಕಲ್ಮಶವಾದ ಮನ್ಸು.
ಆ ಮನ್ಸಲ್ಲಿ ಕೆಟ್ಟದಿಲ್ಲ, ಕೆಟ್ಟದೇನು ಅಂತಲೂ ಗೊತ್ತೂ ಇಲ್ಲ, ಕೆಟ್ಟದ್ ಮಾಡೋದು ಗೊತ್ತಿಲ್ಲ ಅವ್ರಿಗೆ.
ಹಾ ಹಾ ಹಾ
ಅದರಿಂದ ಅವ್ರಿಗೆ ನಟರಾಜ ಪ್ರಸಾದ ಅಂತಲೇ ನಾವು ಅನ್ಕೋತೀವಿ.
ಖಂಡಿತವಾಗಿ ಸರ್, ನಿಜವಾಗ್ಲೂ ಕೂಡ ಅದು ಸತ್ಯವಾದ ಮಾತು. ಹಂಗೇನಾದ್ರು ಕೆಟ್ಟತನ ಇದ್ದಿದ್ರೆ ಇಲ್ಲಿವರೆಗೆ ಬರ್ತಾನೆ ಇರಲಿಲ್ಲ.
ಬತ್ತಿಲ್ಲ ಸರ್ ಅವರು.
ಹೌದೌದು. ಮತ್ತೆ ಈ- ಅಂದ್ರೆ ಇನ್ನು ಏನೇನು ಸೆಲೆಬ್ರೇಷನ್ ಇದೆ ಸರ್ ನಿಮ್ ನಿಮ್ಗೆ ಗೊತ್ತಿರುವಂಗಿಲ್ಲಿ?
ಸಾ ನಮ್ದೇನೂ ಇಲ್ಲ ಸರ್ ಇಲ್ಲಿ.
ಹಾ
ಅವರು ಇಡೀ ಇದು ನಮ್ಮ ನಮ್ಮೂರ ಮಗ ಅನ್ನೋದು ಒಂದು ಭಾಗ ಆದ್ರೆ,
ಎಲ್ಲ ಅವರೇ ಮಾಡ್ತಾವ್ರೆ ಫುಲ್ಲು ದೇಶವೇ ಮಾಡ್ತಾ ಇದೆ ಸರ್.
ಹಾ ಹಾ ಹಾ
ನಮ್ಮೂರು ಮಗ ಅನ್ನೋದು ಒಂದು ಭಾಗ ಅಷ್ಟೇ.
ಅಷ್ಟೇ.
ದಡ್ಪುರದ ಮಗ ಅವನು, ಹುಟ್ಟೂರು ಅವನು, ಈ ಕರ್ನಾಟಕದ ಪೂರ ಹುಟ್ಟು ಮಗ ಸರ್ ಅವನು.
ಹಾ ಹಾ ಸರ್, ನೀವು ಬಿಗ್ ಬಾಸ್ ನೋಡ್ತಿದ್ರಿಯಾ?
ಸರ್ ಪ್ರತಿಯೊಂದು ಸೀಸನ್ ನೋಡ್ತಿದ್ದೆ ಸರ್. ಹನ್ನೆರಡರಲ್ಲಿ ಇಷ್ಟೊಂದು ಅವೇರ್ನೆಸ್ ಕ್ರಿಯೇಟ್ ಆದದ್ದು, ಹುಚ್ಚೆದ್ದು ಜನ ಕುಣಿದ್ಬಿಟ್ರು ಸರ್.
ಹಾ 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 ಹ್ಮ್
ಆಡು ಮೊಮ್ಮಕ್ಳಿಂದ ಕುಣಿದವ್ರೆ, ಒಂದ್ ಮೂರ್ ತಿಂಗಳು ಇದು ಒಂದ್ ಮೂರ್ ವರ್ಷದ ಮಕ್ಕಳು ಕುಣಿದವ್ರೆ, ವಯಸ್ಸಾದವ್ರು ಕುಣಿದವ್ರೆ, ಅರವತ್ತು ತೊಂಬತ್ತೈದು ವರ್ಷ ರೀಚ್ ಆಗಿ ಆ ಗಿಲ್ಲಿ ಬನ್ನ ನೋಡಮಿ ಅನ್ನೋದು ಒಂದ್ ಅದೇ.
ವಯಸ್ಸಾದವರು ಕುಣಿದವ್ರೆ, ಹಾ ಹಾ ಇನ್ನೊಂದ್ಸರಿ ಹೇಳಿ ಮಂಡ್ಯ ಭಾಷೆಯಲ್ಲಿ ಗಿಲ್ಲಿ ಬಂದ.
ಆ ಗಿಲ್ಲಿ ಹಾಕ್ನಮಿ ಬನ್ನ ನೋಡಮಿ ಅನ್ನೋದು ಒಂದ್ ಅದೇ ಸರ್ ಇದ್ರಲ್ಲಿ ಭಾಗ.
ಅವ್- ಈ ಅಮ್ಮಿ ಅಂದ್ರೆ ಕೆಲವು ಮಂಡ್ಯದವ್ರಿಗೆ ಇದು ಬೆಂಗಳೂರವ್ರಿಗೆ ಗೊತ್ತಾಗಲ್ಲ.
ಹಾ, ಮಂಡ್ಯದ ಭಾಷೆ ಅದು.
ಸರ್ ಗಿಲ್ಲಿನೇ ನೋಡ ಸರ್ ಒಳಗೆ ಅದ.
ಹಾ ಹಾ
ಗಿಲ್ಲಿ ನೀರ್ ಕೊಡೋ ಅಂದಾಗ ಅದೆಲ್ಲ ಅಂದವನೇ ಸಹ ಅದ.
ಹಾ ಹಾ ಯಾಕೆಂತಂದ್ರೆ ಹೋಗಮ್ಮ ಅನ್ನಕ್ಕೆ ಒಂದ್ ದೊಡ್ಡ ಯುದ್ಧ ನಡೆದೋಗಿತ್ತು. ಹೋಗಮ್ಮಿ ಬಮ್ಮಿ ಅಂತಂದ್ರೆ ಇದು ಪ್ರೀತಿ ಗೊತ್ತಾಗಲ್ಲ, ಮಂಡ್ಯ ಭಾಷೆ ಕೊಡೋದು ಪ್ರೀತಿ ಗೊತ್ತಾಗಲ್ಲ ಕೆಲವ್ರಿಗೆ.
ಇಲ್ಲ ಸರ್, ಇದು ಟ್ರೆಂಡು ಸರ್ ಮಂಡ್ಯ ಜಿಲ್ಲೆದು.
ಹ್ಮ್ ಹ್ಮ್ ಟ್ರೆಂಡ್.
ಇದೇನು ನಮ್ಮ ಯಾವ್ದು ಅನ್ಯತೆನೇ ಬರೋದೇ ಇಲ್ಲ ಸರ್ ಇದ್ರಲ್ಲಿ ನಮ್ಗೆ.
ಹ್ಮ್ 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 ಮಂಡ್ಯ ಭಾಷೆನೇ ಹೀಗೆ ನೋಡಕ್ಕೆ ರಫು, ಒಳಗಡೆ ಫುಲ್ ಸಾಫ್ಟು.
ಮಂಡ್ಯ ಭಾಷೆನೇ ಹೀಗೆ ಸರ್. ಮೃದು ಹೃದಯ ಮಾತ್ರ ಯಾವಾಗಲೂ ಸ್ಮೂತ್ ಆಗಿರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಕೆಟ್ಟದ್ದು ಅಂತ ಇನ್ನೊಂದು ಭಾಗ ಇನ್ನೊಂದು ಮುಖ ಅವ್ನಿಗೆ ಇದ್ದಿದ್ರೆ ಅವ್ನು ಒಂದ್ ವಾರ ಎರಡು ವಾರ ಮೂರು ವಾರ ನಾಲ್ಕು ಅಷ್ಟೇ ಲಾಕು.
ಹಾ ಹೌದು.
ಅವ್ನಿಗೆ ಭಗವಂತಂದೇ ಕೃಪೆ, ಅವನ ಹತ್ರ ಏನೂ ಇಲ್ಲ ಸರ್.
ಹ್ಮ್ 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 ಹ್ಮ್
ಭಗವಂತನ ಎಲ್ಲಾ ಕೃಪೆ, ಅವನೇನೂ ಇಲ್ಲ, ಫುಲ್ ಬಡವ್ರ ಹುಡುಗ.
ಹ್ಮ್ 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 ಹ್ಮ್
ಅದು ಮೊಳಕೆ ಒಳ್ಳೆ ಪೈರಲ್ಲಿ ನಾವು ಗೊಬ್ಬರ ಹಾಕಿ ಪುಷ್ಟಿ ಕೊಟ್ಟು ಏನಾರು ಬೆಳೆದ್ರೆ ಒಳ್ಳೆ ಫಲ ಕೊಡ್ತದೆ ಸರ್ ಅದು.
ಸರ್, ಈಗ ಪ್ರಸಾದ ಕೊಡ್ತಾ ಇದ್ದಿಲ್ಲ, ಈ ಪ್ರಸಾದ ಬಗ್ಗೆ ಏನ್ ಹೇಳ್ತೀರಾ?
ಸರ್ ನಮ್ಮ ಮಂಡ್ಯ ಜಿಲ್ಲೆ ರೈತರ ನಾಡಿದು, ಭತ್ತದ ನಾಡು.
ಹ್ಮ್ ಹ್ಮ್
ನಾವು ದುಡ್ದು ಇಡೀ ದೇಶಕ್ಕೆಲ್ಲ ಕೊಡ್ತಾ ಇದೀವಿ.
ಹೌದೌದು.
ಅಂತ್ಯದ್ರಲ್ಲಿ ನಮ್ಮೂರು ಮಗ ಬತ್ತಾವನೆ ಅಂದ್ಮೇಲೆ ಅವನು ಬಂದಂತವ್ರಿಗೆ ನಾವೊಂದಿಷ್ಟು ಅವ್ರಿಗೆ ದೇವ್ರ ಅವನಿಗೆ ಪ್ರೀತಿ ಮಾಡಿರೋರ್ಗೆ, ಕಷ್ಟಪಟ್ಟು ಬೆಳೆಸಿರೋರ್ಗೆ ನಾವು ಅನ್ನ ಸಂತರ್ಪಣೆ ಅಲ್ಲ ಸರ್ ಅದು.
ಹ್ಮ್ ಹ್ಮ್ ನಿಮ್ಮೂರ್ ಮಗನ ಪ್ರೀತಿ ಮಾಡಿರೋರ್ಗೆ. ಹ್ಮ್ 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 ಹಾ ಹಾ
ಅವನು ನಟರಾಜ ಅಂತ ಬಂದಾಗ ನಮ್ ಕಡೆಯಿಂದ ಒಂದು ಪ್ರಸಾದ ಅನ್ಬಿಟ್ಟು ಅವ್ರಿಗೆ ಕೊಡ್ತಾ ಇದೀವಿ ಸರ್ ಅಷ್ಟೇ.
ಹಾ ಹಾ ಅಂದ್ರೆ ದೇವ್ರ ಹೆಸರಲ್ಲಿ ನಟನ ಒಂದು ಉದ್ದೇಶ ಇಟ್ಕೊಂಡು ಕೊಡ್ತಾ ಇದ್ರಿ.
ಹೌದು ಸರ್, ಸರ್ ದೇವ್ರ ಹೆಸರಲ್ಲಿ ನಟರಾಜ ಅನ್ನೋ ಒಂದು ಇದು ಹೆಸರು ಇಟ್ಕೊಂಡು ಪ್ರಸಾದ ಕೊಡ್ತಾ ಇದೀವಿ ಸರ್.
ಹಾ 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 ನಾಳೆ ಇದು ರೆಡಿ ಆಗ್ತಾ ಇದೆ.
ರೆಡಿ ಐತಿದೆ ಸರ್.
ಇದೇ ಸರ್ ರಥ, ಇದು ಯಾರ್ದು ಸರ್ ಇದು ರಥ ಇದು?
ಸರ್ ಇದೇ ಮಂಜು ಹೈಟೆಕ್ ನರ್ಸರಿ ಅವ್ರದ್ದು, ಕಲರಪುರದವ್ರದ್ದು
ಹಾ ಹಾ ಅವರು ಇದು ಫ್ರೀನಾ ಅಥವಾ ಬಾಡಿಗೆ ತಗೋತಾ ಇದಾರ?
ಸರ್. ಇಲ್ಲಿ ಯಾರು ಇಲ್ಲ ಸರ್.
ಅವರು ಫ್ರೀಯಾಗಿ ಕೊಡ್ತಾ ಇರೋದು.
ಈ ಸಾ ಗಿಲ್ಲಿ ನಟ ಕರ್ನಾಟಕನೇ ಅವರು ಕೊಟ್ಬಿಟ್ಟವ್ರೆ.
ಅಯ್ಯಯ್ಯೋ. ಹಾ ಅವು ಎಲ್ಲರೂ ಒಂದೊಂದು ಒಂದೊಂದು ವಯಸ್ಕ ಮಾಡ್ತಾವ್ರೆ.
ಹ್ಮ್, ಇಲ್ಲಿ ನಾವು ಕೊಡೋದು ಏನಿದ್ದು ಸರ್? ಕರ್ನಾಟಕ ಮೂವತ್ತ ನೆನ್ನೆ ಮೂವತ್ತೇಳು ಲಕ್ಷ ಮೂವತ್ತೆಂಟು ಮೂವತ್ತೇಳು ಕೋಟಿ ಓಟ್ ಆಗಿತ್ತು ಅವ್ರಿಗೆ.
ಹಾ
ನಾನು ತಿಳಿದ ಮಟ್ಟಿಗೆ ಇವತ್ತು ನಲವತ್ತೆಂಟು ಕೋಟಿ, ಐವತ್ತೆಂಟಾಯ್ತು ಇವ ಇವತ್ತಿಗೂ.
ಐವತ್ತಾಯ್ತು. ಹಾ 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 ಅಯ್ಯಪ್ಪ, ಐವತ್ತೆಂಟು ಕೋಟಿ ತಗೊಂಡು ಏನ್ ಮಾಡೋದು?
ಒಂದೊಂದ್ ರೂಪಾಯಿ ಅಂದ್ರು ಯಾರ ಸಾಲಿಗೆ? ಏನ್ ಮಾಡೋದು?
ಇಲ್ಲಿ ಬರೀ ಐವತ್ತು ಲಕ್ಷ ಅಲ್ಲ, ಐವತ್ತೆಂಟು ಕೋಟಿ ಬರ್ತಿದೆ.
ಏ ಇವ್ರು ಎಲ್ಲ ಯಾರು ಇಲ್ಲ ಸರ್, ಕಾಯ್ತಾವ್ರೆ.
ಅಲ್ಲ, ನೀವು ಒಂದ್ ಮಾತು ಸಖತ್ತಾಗಿ ಹೇಳಿದ್ ನೋಡಿ ವೀಕ್ಷಕರೇ, ಐವತ್ತು ಲಕ್ಷಕ್ಕೆ ಗಿಲ್ಲಿ ನಟ ಗೆಲ್ತವನಾದ್ರೆ ಎಲ್ರು ಒಂದೊಂದ್ ರೂಪಾಯಿ ಹಾಕಿದ್ರಂಗೆ ಯಜಮಾನ್ರು ಹೇಳ್ದಂಗೆ ಐವತ್ತು ಕೋಟಿ ಬರುತ್ತೆ.
ಐವತ್ ಕೋಟಿ, ಐವತ್ ಲಕ್ಷ ಯಾವ ಸರ್ ಒಂದು ವಿನ್ನಿಂಗ್.
ಯಪ್ಪ. ಹಾ ಹಾ ದುಡ್ಡು ಮುಖ್ಯ ಅಲ್ಲ ಇಲ್ಲಿ,
ದುಡ್ಡು ಮುಖ್ಯ ಇಲ್ಲ ಸರ್, ಗಿಲ್ಲಿ ನಟ ವಿನ್ನರ್ ಅಷ್ಟೇ.
ಅದು ಬೇಕು ನಿಮ್ಗೆ.
ಐವತ್ ಲಕ್ಷ ಅಲ್ಲ ನಾ ಐವತ್ ಕೋಟಿ ರೆಡಿ ಇದೀವಲ್ಲ, ಒಂದೊಂದು ರೂಪಾಯಿ ಅಂದ್ರು ಐವತ್ ಕೋಟಿ.
ಹಾ ಹಾ ಎಲ್ಲ ಕೊಟ್ಬಿಡ್ತಾರೆ ಅಲ್ವಾ?
ಓ ಸರ್, ಏನ್ ಒಂದ್ ರೂಪಾಯಿ ಅಂತೀರಾ? ಎಷ್ಟ್ ಕೇಳಿದ್ರು ಹಾಕ್ ಬಂದ.
ಹಾ ಹಾ
ನೀವು ಆಲ್ರೆಡಿ ನಾವು ಈಗ ಸುಮಾರು ನಾವು ಏನ್ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಪ್ರತಿಯೊಂದು ವಿಡಿಯೋನು ಮಾಡಿ ಎಪಿಸೋಡ್ ಮಾಡಿಸಿ ಮಾಡಿರುವಂತ ಖರ್ಚುಗಳು ಈಗ ತುಂಬಾ ಇದೆ.
ಹಾ ಹಾ ಹ್ಮ್ ಹ್ಮ್
ಅವೆಲ್ಲ ಹೇಳ್ಕೋಬಾರ್ದು
ಇಲ್ಲ ಇಲ್ಲ, ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಯಾಕೆಂದ್ರೆ
ಸರ್. ಅವನು ಯಾಕೆ ಖರ್ಚು ಮಾಡ್ತಾ ಇದಾರೆ ಅಂದ್ರೆ ಅವ್ನು ಏನ್ ದೊಡ್ಡ ಸಾಹುಕಾರ ಅಲ್ಲ, ಏನೋ ಒಬ್ರು ಸೋಷಿಯಲ್ ವರ್ಕ್ ಅಲ್ಲ, ಏನ್ ರಾಜಕಾರಣಿ ಅಲ್ಲ, ಅವನಿಂದ ಏನೋ ಇಂಪ್ಲುಯೆನ್ಸ್ ಬೇಕು, ಅದು ಬೇಕು ಇದು ಬೇಕು ಅನ್ನಲ್ಲ ಸರ್.
ಹಾ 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 ಹ್ಮ್ ಹ್ಮ್ ಹಾ ಹಾ
ಅವನು ಪಾಪವನು, ಮುಗ್ಧ, ಏನು ಕಾಣದ ಮನ್ಸು ಅದು.
ಮುಗ್ಧ. ಹ್ಮ್ ಹ್ಮ್ ಹ್ಮ್
ಮನ್ಸಲ್ಲಿ ಏನ್ ಬೇಕಾದ್ರೂ ಆಡ್ಬೋದು, ಗೊತ್ತಿದೆ ನಾನು ಕೆಟ್ಟದಿದ್ರೆ ಹೇಳಿ.
ಹಾ ಹಾ ಹೌದೌದು, ಬಣ್ಣ ಇಲ್ದೇ ಇರುವಂತ.
ಅವನದು ಬಣ್ಣ ಇಲ್ಲ ಸರ್, ನಾಣ್ಯದ ಎರಡು ಮುಖನೂ ಇಲ್ಲ, ಒಂದೇ ಮುಖ.
ಹ್ಮ್ ಒಂದೇ ಮುಖ.
ಅದು ನಿಷ್ಕಲ್ಮಶವಾದ ಮನ್ಸು, ಪ್ರತಿಭೆ.
ಹ್ಮ್ ಹ್ಮ್ ಹ್ಮ್
ಅವನಿಗೇನ್ ಟ್ರೈನಿಂಗ್ ಇಲ್ಲ, ಏನಿಲ್ಲ. ಅವನ ಎದೆ ಒಳಗೆ ಏನ್ ಬರ್ತದೆ ಅದು ಆಡ್ತಾನೆ.
ಓಕೆ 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 ಹ್ಮ್ ಹ್ಮ್
ಅವನ ಆರ್ಟು ಸ್ವಂತ ಒಂದ್ ಸ್ವಂತ ಕ್ರಿಯೇಟ್ ಮಾಡ್ಕಿರೋ ಸರ್ ಅವನು.
ಆನ್ ಸ್ಪಾಟ್ ಹೇಳ್ತಾನೆ.
ಓ ಅಲ್ಲೇ ಸಹ ಏನು ಇಲ್ಲ, ಒಬ್ರು ಏನೋ ನೆನ್ಸ್ಕೊಂಡು ಈ ಟೈಮಲ್ಲಿ ನೆನ್ಪ್ ಮಾಡ್ಕೊಂಡು ಏನೋ ಹೇಳ್ಬೇಕು ಅಂತ ಅದೇನಿಲ್ಲ ಸರ್. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ವಿತ್ ಇನ್ ಸೆಕೆಂಡ್.
ಹಾ, ಅಲ್ಲೇ ಡ್ರಾ ಅಲ್ಲೇ ಬೊಮ್ಮ. ಹಾ ಹಾ ಬಿಸ್ಲು ಇಷ್ಟು ಹೊಡಿತಾ ಇದೆ, ನೀವು ಇಷ್ಟು ಒಂದ್ ನಲವತ್ತೈವತ್ತು ವರ್ಷ ಆಗದೆ ನಿಮ್ ಖುಷಿ ನೋಡಿ, ನಿಜವಾಗ್ಲು ಅದೇ ಸಾಕಲ್ವಾ?
ಇರ್ಲಿ ಇರ್ಲಿ,
ಬಿಸಿಲು ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನಿಮ್ಗೆ ಏನ್ ಹೇಳ್ಬೇಕು ಅಲ್ಲೇ ಉತ್ತರ ರೆಡಿ ಇರ್ತದೆ.
ಹಾ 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 ಹಾ
ಅಷ್ಟೊಂದು ಮೆಮೊರಿ ಫುಲ್. ಭಗವಂತ ಏನಾರ ಸಾವನ್ ನಮಗ್ ಕೊಟ್ರೆ ಆ ಆಯುಸು ನಾವು ಅವ್ರಿಗೆ ಕೊಟ್ಬಿಡ್ಲಿ ಅಂತ ಕೇಳ್ಕತ್ತೀವಿ.
ಹಾ ಏ ಯಪ್ಪ, ಸೂಪರ್ ಸರ್. ನಿಜವಾಗ್ಲೂ ಕೂಡ ಈ ತರ ಒಂದು ಅಭಿಮಾನ ರಾಜಕಾರಣಿ, ಒಬ್ಬ ಸಿನಿಮಾ ನಟ ಯಾರಿಗೂ ಸಿಕ್ಕಿರ್ಲಿಲ್ಲ.
ಹೌದ್ ಸರ್,
ನಿಜವಾಗ್ಲೂ ಕೂಡ ಅಂಥದ್ದೊಂದು ಸಿಕ್ಕಿದೆ. ನಿಜವಾಗ್ಲೂ ಇಂಥ ಅಭಿಮಾನ ಸಿಕ್ಕಿರು ನಿಮ್ಮೂರವನ್ಗೆ ನಿಮ್ಗೆ ವೈಯಕ್ತಿಕವಾಗಿ ಎಷ್ಟು ಖುಷಿ ಆಗ್ತಾ ಇದೆ?
ಹೌದ್ ಸರ್, ನಾ ಹೇಳದ್ನಲ್ಲ, ಆ ಬ್ರಹ್ಮ ಏನಾರ ನಮ್ಗೆ ಆಯುಸ್ ಕಮ್ಮಿ ಮಾಡಿದ್ರೆ ಅರ್ಧ ಆಯುಸ ನಾವು ಅವನಿಗೆ ಕೊಟ್ಬಿಡ್ತೀವಿ ಫುಲ್ ಆಗಿ, ನಾವು ಮಡಿಕೋದಿಲ್ಲ.
ಹಾ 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 ಎಂತ ಒಂದು ತ್ಯಾಗ ಸರ್ ನಿಜವಾಗ್ಲೂ ಕೂಡ.
ಹಾ
ಅಂದ್ರೆ ನೀವು ಇವತ್ತು ಇವತ್ತು ನಾಳೆ ಎಲ್ಲ ಏನು ಕೆಲಸ ಮಾಡ್ತಿಲ್ಲ, ಬರೀ ಇದಕ್ಕೆ ನಿಂತ್ಬಿಟ್ಟಿದ್ದೀರಿ.
ಏ ಇವತ್ತು ನಾಳೆ ಎಲ್ಲ ಸರ್ ನಮ್ಮ ಕೆಲಸ ದಿವಸ ತೊಂಬತ್ತು ದಿನ ಆಗೋಯ್ತು.
ತೊಂಬತ್ತು ದಿನ, ಮೂರ್ ತಿಂಗಳಿನ ಕೆಲಸನೇ ಮಾಡ್ತಿಲ್ಲ.
ಹೌದು ಸರ್. ಸರ್ ಅದು ಎಪಿಸೋಡ್ ಶುರುವಾದ ಮೊದಲನೇ ವಾರದನೇ ಪ್ರತಿ ಓಂ ಪ್ರಥಮ ವಿಡಿಯೋ ಮಾಡ್ದವನೇ ನಾನು.
ಹಾ ಹಾ
ನಮ್ಮ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥರು ದುನಿಯಾ ಮಂಜಣ್ಣ ಅಂತವ್ರು ಅವ್ರೆ, ಅವ್ರ ಕೈಲಿ ಅಪ್ಡೇಟ್ ಮಾಡಿಸ್ತಾ ಇರ್ತೀನಿ ದಿನ.
ಹ್ಮ್ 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 ಹ್ಮ್
ಓಂ ಪ್ರಥಮ ಅವನು ಬಿಗ್ ಬಾಸ್ ಒಳಕ್ ಹೋದ ಮೊದಲನೇ ವಾರ ಅವ್ರ ತಂದೆಯವ್ರು ಕುಳಿಸ್ಕ ವಿಡಿಯೋ ಮಾಡಿದ ಏಕೈಕ ವ್ಯಕ್ತಿ ನಾನೇ.
ನೀವೇ ಅಂದ್ರೆ ನಿಮ್ಗೆ ತುಂಬಾ ಅಭಿಮಾನ ಇದೆ.
ಹ್ಮ್ ನಾನು ಅವತ್ತೇ ಗೆಲುವ ಕಟ್ಬಿಟ್ಟಿ ಅವ್ರಿಗೆ.
ಹಾ
ತಾಯಿ ದಂಡು ಮಾರಮ್ಮನ ಆಶೀರ್ವಾದ ಅವ್ರಿಗೆ ಗಿದ್ದಿ ಅದೇ, ಬಸವೇಶ್ವರನ ಆಶೀರ್ವಾದ, ಎಲ್ಲಾ ಜನಗಳು ಒಂಥರ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗೋದು ಸುಮ್ನೆ ಆಗಲ್ಲ ಸರ್.
ಹ್ಮ್ ಹ್ಮ್
ಬೇಕೇ ಬಿಟ್ಟಿ ಅಲ್ಲ. ಯಾವ ಪ್ರ ನಾ ಮೊದ್ಲೇ ಹೇಳಿದೀನಿ ಸರ್, ಅವನೇನ್ ರಾಜಕಾರಣಿನ ಇಲ್ಲ ದೊಡ್ಡ ಶ್ರೀಮಂತಿನ ಇಲ್ಲ ಉದ್ಯಮಿಯ ಇಲ್ಲ ನಮ್ಗೆ ಏನಾರ ಬಂದು ಅವ್ನು ಸೈನ್ ಹಾಕೊಡ್ಬೇಕ ಅವನು, ಇಲ್ಲ ನಾಳೆ ದಿವಸ ಅವ್ನ ಮನೆಗೆ ಅನ್ನಕ್ಕೆ ಇಟ್ಕೋದಾರ ಏನಿಲ್ಲ ಸರ್, ಅವ್ನ್ ಪಾಪ ಅವನು
ಹ್ಮ್ ಇಲ್ಲ ಇಲ್ಲ, ಏನು ಇಲ್ಲ, ಇಲ್ಲ. ಹ್ಮ್
ಮಗು ಇನ್ನುವೆ.
ಐವತ್ತು ಲಕ್ಷ ಬಂದ್ರೆ ಅವ್ರಿಗೆ, ನಿಮ್ಗೇನು ಕೊಡೋದಿಲ್ಲ.
ಏ ಏನ್ ಹಿಂಗ್ ಇದ್ರಿ.
ಯಾರೋ ಒಬ್ರು ಟಿವಿಲಿ ಹೇಳಿದ್ರು ನಿಮ್ಗೇನೋ ತಂದ್ಕೊಟ್ಟನ ಅಂತ.
ಏಯ್, ಅದು ಸರ್, ಅದು ಅದನ್ನ ಏನಕ್ಕೆ ತಂದ್ಕೊಟ್ಟವ್ರೆ ಅಂದ್ರೆ ಆ ರೀತಿ ಕಾಮಿಟ್ಗಳು ಜಾಸ್ತಿ ಅದು. ನಾವು ಬಾಯಿ ಬಿಟ್ಟು ಇವತ್ತು ಹೇಳ್ಬಾರ್ದು.
ಹಾ ಹಾ ಹೌದೌದು, ಬೇಡ ಸರ್, ಈಗ ಗೆಲುವು ಮುಖ್ಯ.
ಯಾರು ಬಂದ್ರೆ ತೇಜವಜನು ಮಾಡೋದು ಬೇಡ. ಗೆಲುವು ಮುಖ್ಯ. ತೇಜ ಒಳಗೆ ನಮಗೂ ಸೂಕ್ಷ್ಮಗಳು ಒಂದೊಂದು ಅರ್ಥ ಆಯ್ತವೆ.
ಯಾರು ಹೇಳ್ತಾರೆ ಬಿಡ್ತಾರೆ. ಹ್ಮ್ ಹ್ಮ್
ಯಾವ ಚಪ್ಪಾಳೆಗೆ ಏನ್ ಜನ ಅಂದ್ರು, ಆ ಕಾಮಿಟ್ಗಳು ಹೆಂಗ್ ಹೋದು, ಅದ್ರ ಬಗ್ಗೆ ಅದ್ರ ರಿಯಾಕ್ಷನ್ ಮಾಡಿರೋದು.
ಹಾ ಹಾ ಓ, ನೀವು ಅರ್ದು ಎಲ್ಲೆಲ್ಲಿ ಕುಡಿದ್ ಬಿಟ್ಟಿದ್ದೀರೋ ಗೊತ್ತಿಲ್ಲ. ನಿಜವಾಗ್ಲೂ ಖುಷಿ ಐತೆ. ನಿಜವಾಗ್ಲೂ ಮಂಜಣ್ಣವ್ರ, ಬಿಸಿಲು ನಮ್ ಕೈಲ ತಡ್ಕೊಳಕ್ ಆಯ್ತಾ ಇಲ್ಲ. ನಿಮ್ ಖುಷಿ ಹಿಂಗೆ ಇರ್ಲಿ. ನಾಳೆ ಇನ್ನೊಂದು ಮತ್ತೆ ನಿಮ್ಮ ನೆನ್ಪು ಮಾತಾಡ್ಸೋಣ. Thank you ಮಂಜಣ್ಣವ್ರೆ. ನೀವು ಎಲ್ರು ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Thank you, thank you sir. ನಮ್ಮ ಇಷ್ಟೊತ್ತು ಮಾತಾಡೋಕೆ ಅವಕಾಶ ಕೊಟ್ಟದಕ್ಕೆ ನಿಮಗೆ ಧನ್ಯವಾದಗಳು sir.
ಹಾ, thank you, thank you sir.